ನಮಸ್ಕಾರ ಎಲ್ಲರಿಗೂ, SWARNAGOWRI ಲಾಗ್ಗೆ ಸ್ವಾಗತ. ದಯವಿಟ್ಟು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಿ. ನನ್ನ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ನನ್ನ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಎನಿ ಟೈಮ್ ನನ್ನ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ. ಏನು ಈ ವ್ಯಕ್ತಿನ ತೋರಿಸ್ತಾ ಇದ್ದಾರೆ, ಏನು ಅವಶ್ಯಕತೆ ಈ ವಿಡಿಯೋದಲ್ಲಿ ಅಂತ ಅನ್ಕೋಬೋದು. ಇವರು ಕ್ಯಾನ್ಸರ್, ತುಂಬ ಕ್ಯಾನ್ಸರ್ ಆಗಿ ಅವರಿಗೆ ಇನ್ನೇನು ಸಾವು ನೋವಿನ ಬದ್ ಮಧ್ಯದಲ್ಲಿ ಹೋರಾಟ ಮಾಡುವಾಗ ದವಡೆ ಕ್ಯಾನ್ಸರ್ ಆಗಿ ಮತ್ತು ತಂಬಾಕು, ಗುಟ್ಕಾ, ಟೊಬ್ಯಾಕೊ ಅಂಥ ಕ್ಯಾನ್ಸರ್, ವಿಮಲ್ಲು ಅದೇನೋ ಇರುತ್ತಲ್ಲ ಮಾದಕ ವಸ್ತುಗಳು, ಮಧು, ಕೈನಿ ಅಂಥ ಪದಾರ್ಥಗಳನ್ನೆಲ್ಲ ಇವರು ತಂಬಾಕು ಸೇವನೆ ಮಾಡಿ ಇವರಿಗೆ ದವಡೆನಲ್ಲಿ ಕ್ಯಾನ್ಸರ್ ಮಾಡಿದ್ದಿತ್ತು. ಇವರಿಗೆ ದವಡೆ ಕ್ಯಾನ್ಸರ್ನ ಆಪ್ರೇಷನ್ ಮಾಡಿರುವಂಥ ಡಾಕ್ಟರ್ ಮಹೇಶ್ ಕೋರಗೋಳ ಮೊಬೈಲ್ ನಂಬರು ಸಹ ಹಾಕಿದ್ದೀನಿ. ಬೇಕಾದರೆ ಅವ್ರ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು ನೀವು. ಈ ಥರ ಯಾವುದೇ ವ್ಯಕ್ತಿಗೆ ಏನೇ ಈ ಥರ ದವಡೆ ಕ್ಯಾನ್ಸರ್ ಆದರೂ ಹೋಗ್ಬೋದು. ಬೇಕಾದರೆ ಎಲ್ಲ ಹಾಸ್ಪಿಟಲಲ್ಲೂ ಇರ್ತಾರೆ. ಬಟ್ ಇವರು ಆಪ್ರೇಷನ್ ಮಾಡಿ ಸಕ್ಸಸ್ಫುಲ್ ಆಗಿರೋಂಥ ಒಂದು ಒಳ್ಳೆ ಡಾಕ್ಟರು. ಅದಕ್ಕೋಸ್ಕರ ಅವ್ರ ನಂಬರು ಸಹ ನಾನು ಹಾಕಿದ್ದೀನಿ. ಈ ವ್ಯಕ್ತಿಯ ಬಲಭಾಗದಲ್ಲಿ ನೋಡಿ ದವಡೆ ಕ್ಯಾನ್ಸರ್, ಇವರಿಗೆ ಊಟನೂ ಸಹ ಮಾಡೋಕ್ಕಾಗೋದಿಲ್ಲ, ಮತ್ತು ಮಾತಾಡೋದಕ್ಕೂ ಆಗಲ್ಲ. ಅವರು ಬಾಯೇ ತೆಗೆಯುವಂಥ ಮೂಮೆಂಟೇ ಇಲ್ಲ. ಆಪ್ರೇಷನ್ ಮಾಡಿದ್ದಾರೆ, ಬಟ್ಟು ಜೀವಂತ ಶವ. ಆದರೆ ಈ ಪರಿಸ್ಥಿತಿ ಎಲ್ಲರಿಗೂ ಬೇಕಾ ಅಂತ ನಾನು ಈ ವಿಡಿಯೋದಲ್ಲಿ ನಾ ಮಾಡಬೇಕು ಅನಿಸ್ತು, ಮಾಡ್ತಾಯಿದ್ದೀನಿ. ಅಭಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ದಯವಿಟ್ಟು ನನ್ನ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ತಂಬಾಕು ಸೇವನೆ ಮಾಡುವಂಥವ್ರಿಗೆ ತಪ್ಪಲ್ಲ, ಒಂದೊಂದು ಸತಿ ಮಾಡ್ತಾರೆ, ಮಾಡಿ ಏನು ಅದಕ್ಕೆ ಅಂತ ಒಂದು ಲಿಮಿಟ್ ಇರುತ್ತೆ. ಅದನ್ನೇ ಹೋಗ್ಬಿಟ್ಟು ಟ್ವೆಂಟಿ ಫೋರ್ ಅವರ್ ಅದನ್ನೇ ತಿಂತ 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 ಕೈಲಿ ಪಾಕೆಟಲ್ಲಿ ದುಡ್ಡಿಲ್ಲ ಅಂದರೆ ಅದನ್ನೇ ತಿನ್ನಬೇಕು ಅನ್ನೋಂಥ ಮನ್ಸು ಬರುತ್ತೆ. ಎಲ್ಲೂ ಹೊರಗಡೆ ಹೋಗಬೇಕು ಅನ್ನೋ ಮನ್ಸು ಬರಲ್ಲ. ಅವ್ರದ್ದೇ ಆದ ಒಂದು ಮೈಂಡೇ ಹಾಳಾಗೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅವ್ರ ಜೀವನನೇ ಹಾಳು ಮಾಡ್ಕೊಳ್ಳೋ ಬದಲು ಅವ್ರಿಗೆ ಅಂತ ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲರೂ ಇರ್ತಾರೆ, ಅವರಿಗೋಸ್ಕರ ಬದುಕಿ. ನೀವು ನಿಮಗೋಸ್ಕರ ನಿಮ್ಮ ಚಟಕ್ಕೋಸ್ಕರ ನೀವು ಬದುಕಬೇಡಿ ಅಲ್ವಾ? ಅದಕ್ಕೆ ಹಾಗಾಗಿ ನಾನು ಈ ವಿಡಿಯೋ ಮುಖಾಂತರ ಇಂಥ ತಂಬಾಕು ಸೇವನೆ, ಗುಟ್ಕಾ, ವಿಮಲ್, ಪಾನ್ ಪರಾಗ್ ಅಂತ ತಿನ್ನುವಂಥ ಒಂದು ವ್ಯಕ್ತಿಗಳಿಗೋಸ್ಕರ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ. ದಯವಿಟ್ಟು ಇಂಥ ಪದಾರ್ಥಗಳನ್ನ ಯಾರೂ ಸೇವನೆ ಮಾಡಬೇಡಿ. ಸರ್ಕಾರಕ್ಕೂ ಹಾಗೆ ಹೇಳ್ತಾ ಇರೋದು ನಾನು. ನನ್ನ ವಿಡಿಯೋ ಯಾರೇ ನೋಡಿದರೂ ಪರವಾಗಿಲ್ಲ, ಸರ್ಕಾರ ಇದನ್ನ ತಂಬಾಕು ಸೇವನೆ ಮಾಡಬೇಡಿ ಅಂತ ಎಲ್ಲ ಕಡೆ ಆ್ಯಡ್ಸ್ ಎಲ್ಲ ಕೊಡ್ತಾರೆ. ಎಲ್ಲದರಲ್ಲೂ ಒಂದು ಪಿಕ್ಚರ್ಗೆ ಹೋದ್ರೂ ಅಡ್ವರ್ಟೈಸ್ ಮುಖಾಂತರ ತಂಬಾಕು ಸೇವನೆ ಮಾಡಬಾರ್ದು, ಹಂಗಾಗುತ್ತೆ, ದವಡೆ ಕ್ಯಾನ್ಸರ್ ಆಗುತ್ತೆ, ಹಿಂಗಾಗುತ್ತೆ, ಇದನ್ನೆಲ್ಲ ಬ್ಯಾನ್ ಮಾಡಬೇಕು. ಇದು ಯಾವುದೇ ನೋಡ್ರಿ ಆರೋಗ್ಯ ಆರೋಗ್ಯ ಮಂತ್ರಿಗಳೇ, ನಾವು ಅದನ್ನೇ ಹೇಳ್ತಾ ಇರೋದು. ಇವಾಗಿನ ಆರೋಗ್ಯ ಮಂತ್ರಿಗಳೇ ಯಾರೇ ಆದರೂ ಪರವಾಗಿಲ್ಲ, ಮುಂದೆ ಯಾರೇ ಬಂದರೂ ಪರವಾಗಿಲ್ಲ, ದಯವಿಟ್ಟು ನಿಮ್ಮ ಇಂಥ ಮಾದಕ ವಸ್ತುಗಳನ್ನು, ರೋಗಕಾರಕ ಪದಾರ್ಥಗಳನ್ನ ನೀವು ಬ್ಯಾನ್ ಮಾಡಲೇಬೇಕು. ಆವಾಗೆಲ್ಲ ಡಿ ಕೆ ಇವ್ರು ಬಂದಿದ್ದರು, ಯಡಿಯೂರಪ್ಪ, ಕುಮಾರಸ್ವಾಮಿ ಅವರು ಫೀಲ್ಡಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಿರುವಾಗ ಲಾಟ್ರಿ ಟಿಕೆಟ್ ಬ್ಯಾನ್ ಮಾಡಿದ್ರು, ಸಾರಾಯಿ ಬ್ಯಾನ್ ಮಾಡಿದ್ರು. ಅಂಥ ಸಾರಾಯಿಯಿಂದ ಎಷ್ಟೋ ಜನಗಳ ಬಡ ಬಡ ಜೀವಗಳು, ಎಷ್ಟೋ ಬಡ ಜೀವಗಳು ಇವ ಕುಟುಂಬದಲ್ಲಿ ಇಲ್ದಂಗೆ ಆಗೋಯ್ತು. ಅದೆಲ್ಲ ಬ್ಯಾನ್ ಮಾಡಿದ್ದಕ್ಕೆ ಇವಾಗ ಒಂದು ಸ್ವಲ್ಪ ಸಾರಾಯಿ ಕುಡಿದು ಸಾಯುವಂಥವ್ರ ಸಂಖ್ಯೆ ಕಡಿಮೆ ಆಗಿದೆ. ಇವಾಗ ದಯವಿಟ್ಟು ಕ್ಯಾನ್ಸರು ಗುಟ್ಕಾ ಬರ್ತಾ ಇರೋದು ಯಾರಿಗೂ ಅಲ್ಲ, ನೀವೇನೋ ಲಾಭ ಮಾಡ್ಕೊಳ್ತೀರಾ ಸರ್ಕಾರ, ಆದರೆ ಆ ಬಡ ಜೀವಗಳು ಕಲ್ತಿರು ಕಲ್ತ್ಬಿಡ್ತವೆ, ಇದೇನೋ ಚೆನ್ನಾಗಿದೆ ಮತ್ತು ಬರುತ್ತೆ ಹಾಗೆ ಹೇಗೆ ಅಂತೇಳಿ ತಿನ್ಬೋದು. ಆ ತಿನ್ನೋದ್ರಿಂದ ಅವ್ರ ಕುಟುಂಬಕ್ಕೆ ಎಷ್ಟು ನಷ್ಟ ಆಗುತ್ತೆ ಅಂತ ಗೊತ್ತಾ? ಸರ್ಕಾರಕ್ಕೆ ಆದಾಯ ಆಗ್ಬೋದು, ಆದರೆ ಆ ಕುಟುಂಬಕ್ಕೆ ಎಷ್ಟು ನಷ್ಟ, ಒಂದು ಅಟ್ಲೀಸ್ಟ್ ಒಂದು ಜೀವನೇ ಹೊರಟೋಗುತ್ತಲ್ಲ. ಆ ಮಕ್ಕಳಿಗೆ ತಂದೆ ಇಲ್ದಂಗೆ ಆಗುತ್ತೆ, ತಂದೆ ತಾಯಿಗೆ ಆ ಮಗ ಇಲ್ದಂಗೆ ಆಗ್ತಾನೆ ಕೆಟ್ಟ ಚಟಗಳನ್ನ ಕಲ್ತ್ಕೊಂಡು. ದಯವಿಟ್ಟು ಇದನ್ನು ಬ್ಯಾನ್ ಮಾಡಿ ಅಂತ ಹೇಳ್ತಾ ನಾವು ಆರೋಗ್ಯ ಮಂತ್ರಿಗಳಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇದನ್ನು ಬ್ಯಾನ್ ಮಾಡಿ. ಎಲ್ಲ ಹೆಣ್ಮಕ್ಳು ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಾಕಿ ಎಲ್ಲ ಎದ್ದು ನಿಲ್ಲಿ, ನಮ್ಮ ಇಂಥದ್ದೆಲ್ಲ ಪದಾರ್ಥಗಳನ್ನ ಬ್ಯಾನ್ ಮಾಡಿ ಅಂತ. ಎಷ್ಟೋ ಮಕ್ಕಳುಗಳು ಅದೇನೋ ನಿಶಾ ಬರುತ್ತೆ ಅಂದ್ಬಿಟ್ಟು ಏನೋ ತಿಂತಾ ಇರ್ತಾರೆ, ಮಣ್ಣು ಮಸಿ ಏನೆಲ್ಲ ಇಂಥ ಮಾದಕ ವಸ್ತುಗಳು ದಯವಿಟ್ಟು ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತಿನ್ನೋರ್ಗೂ ಅಷ್ಟೇ, ನಿಮ್ಮದೇ ಆದ ಒಂದು ಕುಟುಂಬ ಇರುತ್ತೆ, ದಯವಿಟ್ಟು ಇಂಥದನ್ನೆಲ್ಲ ತಿನ್ನೋದು ಬಿಟ್ಬಿಡಿ. ಅದ್ರ ಬದಲು ಏನಾದರೂ ಒಂದು ತಿಂಡಿ ತಿನ್ನೋದು ಒಂದು ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಹಲ್ಲುಗಳು ನಾಶ ಆಗುತ್ತೆ, ನಿಮ್ಮ ಆರೋಗ್ಯನೂ ನಾಶ ಆಗುತ್ತೆ, ನಿಮ್ಮ ಕುಟುಂಬದಲ್ಲಿ ನೀವು ಒಬ್ಬರು ಇಲ್ದಂಗೆ ಆಗ್ಬಿಡ್ತೀರಾ. ಆಮೇಲೆ ಫೋಟೋದಲ್ಲಿ ನಿಮ್ಮ ಗೋಡೆ ಫೋಟೋದಲ್ಲಿ ನಿಮ್ಮ ಗೋಡೆ ಮೇಲೆ ನಿಮ್ಮ ಫೋಟೋ ನೇತಾಡ್ತಾ ಇರುತ್ತೆ, ಅದಕ್ಕೆ ಒಂದು ಸ್ವಲ್ಪ ಅರ್ಶಿನ ಕುಂಕುಮ ಇಟ್ಟು ಅವರು ಒಂದೆರಡು ದಿವಸ ಹತ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಕೊನೆಗೆ ಹೋಗೋದು ನಿಮ್ಮ ಜೀವನೇ ಅಲ್ವಾ? ದಯವಿಟ್ಟು ಕ್ಯಾನ್ಸರ್ ಕಾರಕ ಪದಾರ್ಥದಿಂದ ದೂರ ಇರಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ದಯವಿಟ್ಟು ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಶೇರ್ ಮಾಡಿದಾಗ ಎಲ್ಲ ನಿಮಗೆ ಮಾಹಿತಿ, ಒಳ್ಳೆ ಮಾಹಿತಿಗಳು ಶೇರ್ ಮಾಡಿದಾಗ ನಾನು ಇನ್ನಷ್ಟು ವೀಡಿಯೋಗಳನ್ನ ಮಾಡೋಕ್ಕೆ ನನಗೆ ಉಪಯೋಗ ಆಗುತ್ತೆ. ಮತ್ತು ಇಂಥ ಉಪಯುಕ್ತ ಮಾಹಿತಿಗೆ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಬೇಕು. ಈ ಸರ್ಕಾರಕ್ಕೆ ಒಂದು ಇದು ಒಂದು ವಿಡಿಯೋದ ಒಂದು ಸವಾಲು. ಪ್ರತಿಯೊಂದು ಅಡ್ವರ್ಟೈಸಲ್ಲೂ ತೋರಿಸ್ತಾರೆ, ಯಾವನಾದರೂ ಸಿಗರೇಟ್ ಸೇದ್ತಾ ಇರ್ತಾನೆ. ಈ ಸಿಗರೇಟು ಬೀಡಿ ಸೇದೋದು ತುಂಬಾ ಅಪಾಯ. ದಯವಿಟ್ಟು ಸಿಗರೇಟು ಬೀಡಿ ಯಾವ್ದು ಸೇದ್ತೀರೋ ಅದನ್ನೆಲ್ಲ ಬಿಟ್ಟಾಕಿ. ದಯವಿಟ್ಟು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ನಿಮ್ಮ ಆರೋಗ್ಯವೇ ಭಾಗ್ಯ. ಆರೋಗ್ಯ ಇಲ್ಲ ಅಂತಂದರೆ ನೀವೇನೇ ಆಸ್ತಿ ಅಂತಸ್ತು ಹಣ ಏನಿಟ್ರು ಅದು ಉಪಯೋಗಕ್ಕೆ ಬರೋದಿಲ್ಲ. ಆವಾಗ ನಿಮಗೆ ಜೀವ ಬೇಕು ಅಂತ ಆಸೆ ಪಟ್ಟರು, ಬದುಕಬೇಕು ಅನ್ನೋ ಆಸೆ ಪಟ್ಟರು ಆವಾಗ ನೀವು ಬದುಕೋಕ್ಕಾಗೋದಿಲ್ಲ. ಜೀವನ ದೇವ್ರು ಕೊಟ್ಟಿರೋ ಒಂದು ಜೀವ, ತಂದೆ ತಾಯಿ ಕೊಟ್ಟಿರೋ ಒಂದು ಜೀವ, ನೀವು ದಯವಿಟ್ಟು ಆ ಜೀವನ ಉಳಿಸ್ಕೊಳ್ಳಿ, ಆರೋಗ್ಯನ ಕಾಪಾಡ್ಕೊಳ್ಳಿ. ಹಾಗೆ ನಿಮಗೂ ಅಷ್ಟೇ, ನಿಮ್ಮ ಕೈಲಿ ಸಾಧ್ಯವಾದಷ್ಟು ನೀವು ಬೇರೆಯವ್ರಿಗೆ ತಿಳುವಳಿಕೆ ಹೇಳಿ, ಈ ಥರ ಬೇಡ ಅಂತ. ಹಾಗಾಗಿ ಒಳ್ಳೆಯ ಇದನ್ನೆಲ್ಲ ತಿನ್ನೋದು ಬಿಟ್ಟರೆ, ಕೈಲಲ್ಲಿ ಪಾಕೆಟಲ್ಲಿ ದುಡ್ಡಿಲ್ಲ ಅಂದರೂ ಇದನ್ನು ತಿನ್ನಬೇಕು ಅನಿಸುತ್ತೆ, ಸಾಲ ಮಾಡಿ ಆದರೂ ಇದನ್ನು ತಿನ್ನಬೇಕು ಅನಿಸುತ್ತೆ. ಸಾಲಗಳು ಮಾಡೋದು, ಇದನ್ನು ತಿನ್ನೋದು, ಈ ಗುಟ್ಕಾ ಪಾನ್ ಪರಾಗ್ ಹನ್ಸು.
ಅದನ್ನೆಲ್ಲ ತಿನ್ನೋದ್ರಿಂದ ದವಡೆ ಕ್ಯಾನ್ಸರ್ ಬರುತ್ತೆ. ದಯವಿಟ್ಟು ಹೊಟ್ಟೆ ಒಳಗಿರುವಂಥ ಕಾಯಿಲೆಗಳು ಊಟ ಸೇರಕ್ಕೆ ಬಿಡೋದಿಲ್ಲ ಅದು, ಮತ್ತು ಬುದ್ಧಿ ಮನಸ್ ಬುದ್ಧಿ ಮನಸ್ಥಿತಿನಲ್ಲಿ ಇರೋದಿಲ್ಲ. ದಯವಿಟ್ಟು ಇದನ್ನೆಲ್ಲ ಬಿಡಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮನುಷ್ಯನ ನೋಡಿ. ಮತ್ತು ಇನ್ನೂ ಎಷ್ಟೋ ವೀಡಿಯೋಸು ಇದ್ದಾವೆ, ಬಟ್ ಈ ಫೋಟೋ ಒಂದು ನಾನು ಹಿಡ್ಕೊಂಡು ನಾನು ನಿಮಗೆ ವೀಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಈ ಮನುಷ್ಯನಿಗೆ ಅವ್ರ ಮನೆ ಅವ್ರ ಹೆಂಡ್ತಿ ಕರ್ಕೊಂಬಂದಿದ್ದಾಳೆ ಹಾಸ್ಪಿಟ್ಲಿಗೆ. ತುಂಬಾ ಬೇಜಾರಾಯ್ತು ಅದನ್ನು ನೋಡಿ. ಆ ಹೆಂಡ್ತಿ ಗತಿ ಏನಾಗಬೇಕು, ಅವನು ತುಂಬಾ ಕಷ್ಟ ಆಗುತ್ತೆ ಈ ಥರ ಜೀವನ, ಊಟನೂ ಮಾಡೋಕ್ಕಾಗೋದಿಲ್ಲ ಅಂತ ಅಂದಾಗ ಆಪ್ರೇಷನ್ ಸಕ್ಸಸ್ ಆಗಿರ್ಬೋದು, ಆದರೆ ಆ ವ್ಯಕ್ತಿಯ ಮುಖ ಮುಖದಲ್ಲಿ ಒಂದು ಭಾಗನೇ ಫುಲ್ಲು ಒಳಗಡೆ ಹೋಗ್ಬಿಟ್ಟಿದೆ. ಯಾಕೆಂದರೆ ಆ ಭಾಗದಲ್ಲಿ ದವಡೆನೇ ತೆಗೆದುಬಿಟ್ಟಿದ್ದಾರೆ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ಸ್ ಕೊಡಿ. ಆಲ್ ಆಪ್ಷನ್ಸ್ ಕೊಟ್ಟಾಗ ನಮ್ಮ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನಲ್ಲಿ ಬರುತ್ತೆ. ಇಂಥ ಉಪಯುಕ್ತ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಆಂಜನೇಯ.